ರಸ್ತೆ ಪಕ್ಕದ ತಗ್ಗಿಗೆ ಸಿಲುಕಿದ ಸಿಮೆಂಟ್ ತುಂಬಿದ ಲಾರಿ. Dandeli ನಗರದಲ್ಲಿ ಕೊಪ್ಪಳದಿಂದ ಸಿಮೆಂಟ್ ಚೀಲಗಳನ್ನು ತುಂಬಿಕೊಂಡು ಬಂದ ಲಾರಿ ರಸ್ತೆ ಪಕ್ಕದಲ್ಲಿ ಪಾರ್ಕಿಂಗ್ ಮಾಡುವ ಸಮಯದಲ್ಲಿ ಮುಂದಿನ ಚಕ್ರ ಮಣ್ಣಲ್ಲಿ ಸಿಲುಕಿದ ಘಟನೆ ಬುಧವಾರ ನಡೆದಿದೆ. ನಗರದ ಪಾಟೀಲ್ ಆಸ್ಪತ್ರೆ ಮುಂದೆ ರಸ್ತೆಯ ಪಕ್ಕದಲ್ಲಿ ಯುಜಿಡಿ ಕಾಮಗಾರಿಗಳಿಗೆ ರಸ್ತೆಯನ್ನು ಅಗೆಯಲಾಗಿತ್ತು. ನಿರಂತರವಾಗಿ ಸುರಿಯುತ್ತಿದ್ದ ಮಳೆಯ ಕಾರಣ ಹಾಗೂ ಕಾಮಗಾರಿ ಅವಾಂತರದಿಂದ ಲಾರಿ ಚಕ್ರ ಸಿಕ್ಕಿ ಪರದಾಡುವ ಸ್ಥಿತಿ ಉಂಟಾಗಿದೆ. ಲಾರಿಯ ಮುಂದಿನ ಚಕ್ರ ಸಂಪೂರ್ಣ ಗುಂಡಿಯಲ್ಲಿ ಹುಗಿದು ಹೋಗಿದ್ದು, ಲಾರಿಯನ್ನು ಹೊರಗೆ ತೆಗೆಯಲು ಹರಸಾಹಸ ಪಡುವ ಪರಿಸ್ಥಿತಿ ಉಂಟಾಗಿದೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.